ಜಸ್ಟ್ ಒನ್ ಫಿಫ್ಟಿಗೆ ಮೆನ್ಸ್ ಟಿ ಶರ್ಟ್ ಹಂಡ್ರೆಡ್ ರುಪೀಸ್ಗೆ ಗರ್ಲ್ಸ್ ವೆಸ್ಟರ್ನ್ ಟಾಪ್ ಸಿಗ್ತಾ ಇದೆ. ಚಿಲುಮೆ ಪೊಲೀಸ್ ಸಮುದಾಯ ಭವನ, ಬಾರ್ ಲೈನ್ ರೋಡ್, ತುಮಕೂರು. ಇಲ್ಲಿ ಬ್ರಾಂಡೆಡ್ ಫ್ಯಾಷನ್ ಎಕ್ಸ್ಪೋ ಸೇಲ್ ನಡೀತಾ ಇದೆ. Jeans pant, cotton pant, formal pant just four fifty ರುಪೀಸ್ಗೆ ಸಿಗ್ತಾ ಇದೆ. Jacket, zipper, hoodies only five hundred rupees. Round neck T shirt one fifty ರುಪೀಸ್ಗೆ ಸಿಗ್ತಾ ಇದೆ. Varieties of T shirt, shirts, pants, ಎಲ್ಲ ತರಹದ ಬಟ್ಟೆಗಳು ಕಡಿಮೆ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ನೀವೇ ನೋಡ್ತಿರ್ಬೋದು, ಶೂಸ್ ಅಲ್ಲಿ ಎಷ್ಟೊಂದ್ ತರ ವೆರೈಟೀಸ್ ಇದೆ ಅಂತ. ಯಾವ್ದೇ ತಗೊಂಡ್ರು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ. ಲೇಡೀಸ್ ಬ್ರಾಂಡೆಡ್ ಕ್ಲಾತ್ಸ್ ಯಾವ್ದೇ ತಗೊಂಡ್ರು ಟೂ ಹಂಡ್ರೆಡ್ ರುಪೀಸ್ ಮಾತ್ರ. ಗರ್ಲ್ಸ್ ಗೆ ವೆಸ್ಟರ್ನ್ ವೇರ್ ಟಾಪ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಇನ್ನು ಕಿಡ್ಸ್ ವೇರ್ ಅಲ್ಲಿ ಯಾವುದೇ ಬಟ್ಟೆ ತಗೊಂಡ್ರು ಹಂಡ್ರೆಡ್ ರುಪೀಸ್ ಮಾತ್ರ. ಇನ್ನು ಬೇಕಾದಷ್ಟು ವೆರೈಟೀಸ್ ಕಲೆಕ್ಷನ್ಸ್ ಇದೆ. Ladies hand bag, slipper, shoes, purse, belt, socks, dupatta, inner wears, night pant, ಇನ್ನು ಬೇಕಾದಷ್ಟು ಕಲೆಕ್ಷನ್ ಇದೆ. ಕಡಿಮೆ ಪ್ರೈಸ್ ಅಲ್ಲಿ ಬಟ್ಟೆ ಬೇಕು ಅಂದ್ರೆ ಈ ಜಾಗಕ್ಕೆ ಬನ್ನಿ. ಚಿಲುಮೆ ಪೊಲೀಸ್ ಸಮುದಾಯ ಭವನ, ತುಮಕೂರು.